ಟಚ್ ಅಲ್ಲವಿ, ಎಟ್ಟು ಗೌರವಿಸ್ಬೇಕು ಅಟ್ಟು ಪ್ರೀತಿಸ್ಬೇಕು, ಪ್ರೀತಿಸ್ತಾರ. ಮೆಕ್ಕೆ ಬಂದ್ರೆ ಎಲ್ಲಿ ಏನ್ ಮಾಡ್ಬೇಕು ಗೊತ್ತಾಯ್ತವ್ರಿಗೆಲ್ಲ. ಅಣ್ಣ ದಯವಿಟ್ಟು ಇಲ್ಲಿ ಇಲ್ಲಿ ನೀವು ಒಟ್ಟರು ಕೆಳಗ್ ಕೊಡ್ರಿ ಬ್ರದರ್, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ನಾನು ಕಮಿಟಿಯವರ ಪರವಾಗಿ. ನೀವು ಇಲ್ಲಿ ಅದೇ ರೀತಿ ನಮ್ಮ ಆತ್ಮೀಯ ಸಹೋದರಿ ರಾಕ್ ಸ್ಟಾರ್ ಜ್ಯೋತಿ ಗಂಗಾವತಿ ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರ. ಒಂದ್ ಸ್ವಲ್ಪ ದಾರಿ ಬಿಡ್ರಿ ಅಣ್ಣ, ಸ್ವಲ್ಪ ದಾರಿ ಬಿಡ್ರಿ, ಬರೋರಿಗೆ ಕಡೆ ಬರೋರಿಗೆ ದಾರಿ ಬಿಡ್ರಿ. ಓಕೆ, ನಮ್ಮ
ಸ್ಟ್ರಾಂಗ್ ಅದಾರ ಹೋ ಹುಡುಗರು.
ನಮ್ಮ ಶೇಖ್ಲಾಲ್ ಭಾಯಿ ನದಾಪ್ ಅವರು ನಮ್ಮ ಕಲಾ ತಂಡಕ್ಕೆ ಕಲಾ ಕಾಣಿಕೆ ಕೊಟ್ಟರ ಸಾವಿರದ ಒಂದು ರೂಪಾಯಿ, thank you ಅಂತ ಹೇಳ್ತಾ.
ನಾವು ಯಾರಿಗೂ ಅಂಜುಲ್ಲ. ಹಾ ಫುಲ್ ಇವತ್ತ.
ಅಣ್ಣ ಈ ಕಡೆ ಇದ್ದಾರೋ ಆ ಕಡೆ ಇದ್ದಾರೋ ಸ್ವಲ್ಪ ಕೆಳಗೆ ನೀವು ಇಟ್ಟರು ಬಾಕ್ಸ್ ಮುಂದಿದ್ರೆ ಕೆಳಗೆ ಕೂತ್ರು ಸೌಂಡ್ ಹಿಂದೆ ಹೋಗುದ್ರಿ ಅಣ್ಣ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರನ, ದಯವಿಟ್ಟು ಕೆಳಗೆ ಕೊಡ್ರಿ, ಕೈ ಮುಗಿದು ಕೇಳ್ಕೊತೀನಿ ಅಣ್ಣ, ದಯವಿಟ್ಟು ಕೆಳಗೆ ಕೊಡ್ರಿ. ಇಲ್ಲಿ ಮುಂದಿದ್ದಾರ ಅಣ್ಣಗಳ ಅಣ್ಣ ಕೂಡ್ರಿ, ನಿಂತು ಮೂಳ ಹುಷಾರಿರಿಪ್ಪ.
ಹಾ
ನಾಳೆ ಕಾಲೇಜ್ಗೆ ಹೋಗ್ಬೇಕು, ನಿಮ್ಮ ಹುಡುಗಿ ಮಕ್ಕ ನೀವು ನೋಡ್ಬೇಕು.
ನಾವೇನ್ ನೋಡ್ತೀವಿ ಕೆಲ್ಸ ಅಲ್ಲ, ನೌಕರಿ ಮಾಡೋರ್ನ ನಾವು ಕರೆಕ್ಟಾಗಿ ನೋಡೋಲ್ಲ, ಇನ್ನು ಹೊಲದ ಕೆಲಸ ಮಾಡವ್ ಇವು.
ಅದಕ್ಕ ದಯವಿಟ್ಟು ಗಚ್ಚಿ ಕುಂದ್ರಿ.
ಏಯ್, ಏಯ್, ಓಯ್, ಓಯ್.
ಅವೇ ನಿನ್ ಕೈ ಮುಗಿತೀನಿ ಮ್ಯಾಲ ಕಟ್ಟಾಡ.
ಅವಿ ನನ್ನ ಅಂಜಿಸತ್ತಾವ.
ಆ ಸಾಂಗ್ಲಿ ಜತ್ ಅಡ್ಡಾಡೋ ಟವರಸ್ ಲಾರಿಗೆ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವಿಜಯಪುರ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ
ಸೌಂಡ್.
ಹಲೋ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಎಲ್ರು ಆರಾಮದಿರಿ ಎಲ್ರು?
ಆರಾಮಿದ್ದೆಲ್ಲ ಇಷ್ಟು ಮಂದಿ ಕಾರ್ಯಕ್ರಮಕ್ಕೆ ಬಂದಾರ.
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ವಾ ಸೂಪರ್.
ಏ ಅವಿ, ಆಧಾರ್ ಕಾರ್ಡ್ ಫ್ರೀ ಅದಾವ, ಅವ್ರ ಯಾಕೆ ಹೊಡಿ
ಇನ್ನೊಮ್ಮೆ ಏಯ್, ಇದು ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಐತಿ ಇಲ್ಲಿ.
ಆ ಬರ್ಲಿ ನಮ್ಮ ಲೇಡಿ ಟೈಗರ್, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು.
ಇಲ್ಲಿ ಇಲ್ಲಿ ಏನಿದ್ರು ಬರೀ ನಮ್ಮ ಹುಲಿಗಳು ಆಟ ಇಲ್ಲಿ.
ಎಲ್ಲ? ಅದಕ್ಕ ಈ ಗೇಟ್ ಬಿಚ್ಚ ಈ ಕಡೆ ಬರಬಾರ್ದಂತ ಅಡ್ಡ ಗೇಟ್ ಕಟ್ಟೀವಿ.
ನೀನ ನಾ ಹೇಳೋದು ಕೇಳ, ಮುಂದೆ ಹೋಗ್ಬೇಡ, ಹಿಂದ್ ನಿಂತ್ ಮಾತಾಡ.
ಹಾ ಯಾಕ ನಾ ಹೋಗುದ್ರಾಗ ನಾ ಮುರ್ದವ ಅಕ್ಕಿಂದ.
ನೀ ಮುಂದೆ ಹೋಗ್ಬೇಡ, ಬ್ಯಾಡ. ಅದಕ್ಕಲ್ಲ, ಆ ಮೊಬೈಲ್ನಾಗ ಹಿಡಿಸೋದಿಲ್ಲ ನೀ.
ಆ
ಅದಕ್ಕ
ಮಾಮ
ಮಾಮ ಅನ್ಬೇಡ, ಮಾಮ ಅಂದ್ ಎರಡು ಎಕರೆಲ್ಲ ಡಮ್ ಅಂದೈತಿ ಈಗ.
ಆ, ಮಾಡೋದು ಯಾರಿಗೆ ನೀವು? ನಮಗಲ್ಲ.
Thank you. ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಧ್ವನಿ ನೀಡಿರುವಂತಹ, ಧ್ವನಿ ವರ್ಧನೆ ನೀಡಿರುವಂತಹ ಆತ್ಮೀಯ ಕುಚುಕು ಸಹೋದರ ನಮ್ಮ ಕಂಟು ವಿಜಯಪುರ ಅವರಿಗೂ ಕೂಡ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಅಣ್ಣ. ಎರಡನೇ ಬಾರಿಗೆ ಬರಮಾಡಿಕೊಂಡಂತಹ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಾ ಸೋನ್ಯಾಳ್ ಗ್ರಾಮದಲ್ಲಿ ಶ್ರೀ ಅಂಬಾಭವಾನಿ ತರುಣ ಮಂಡಳ ಸೋನ್ಯಾಳ್ ಇವರ ವತಿಯಿಂದ ದಸರಾ ಹಬ್ಬದ ನಿಮಿತ್ತವಾಗಿ ಈ ಕಾರ್ಯಕ್ರಮ ಯಾವಾಗೂ ಆಗ್ಬೇಕಾಗಿತ್ತು ದಸರಾದಾಗ. ಬಟ್ ಕಲಾವಿದರು ಬ್ಯುಸಿ ಶೆಡ್ಯೂಲ್ ಒಳಗಿದ್ದ ಕಾರಣ ಫ್ರೀ ಯಾವಾಗ ಐತೆ ಅಂತ ಡೇಟ್ ಕೇಳ್ಕೊಂಡು, ಆಮೇಲೆ ಮಳಿ ಒಂದು ಭಾಳ ಇತ್ರಿ, ವಾರಾನುಗಟ್ಲೆ ಮಳಿ ಇತ್ತು. ನಿಜವಾಗಿಯೂ ನಮ್ಮ ಸೋನ್ಯಾಳ್ ಗ್ರಾಮದ ಹಿರಿಯರಿಗೆ ನಾವು ಕಲಾವಿದರು ಯಾವತ್ತೂ ಚಿರಋಣಿಯಾಗಿರ್ತೀವನ, ಧನ್ಯವಾದಗಳಂತ ಹೇಳ್ತಾ ಅವೇ ಇವತ್ತ ಹಚ್ಚ ಇಲ್ಲ ಕುಂದ್ರಲಿಲ್ಲ ಅಂದ್ರೆ ಅವ್ರ ಒಟ್ಟರು ಎದ್ದು ನಿಂದಿರ್ತಾರ, ಕಾರ್ಯಕ್ರಮ ನಿಂದಿರ್ತೀವಿ.
ನನ್ನ ಪ್ರೀತಿಯ ಅಣ್ಣಂದ್ರು ಜಗಳ ಮಾಡ್ಬೇಡ್ರಿ, ಅಲ್ಲೇ ಕೂತ್ ಕೂತಲ್ಲಿ
ಆ ಅವಿ
ಅಣ್ಣ ತಮ್ಮ ಅಂದ್ರೆ ಮೊದಲ ಕುಂದ್ರದಿಲ್ಲ ಅವು.
ಕುಂದ್ರಿ.
ಅಣ್ಣಂದ್ರ ಅಣ್ಣಂದ್ರ ಅಂದ್ರ ಕುಂತಿರೋರು ಎದ್ ನಿಂದಿರ್ತಾರ, ಅವ್ರಿಗೆ ಬಡ್ಡಿಗೆ ಉಪ್ಪು ಕಟ್ತೀಯಲ್ಲ.
ಅಣ್ಣ ದಯವಿಟ್ಟು ಕೈ ಮುಗಿದು ಬೇಕಾದ್ರೆ ಕಾಲ್ ಬೀಳಂದ್ರೆ ಬೀಳ್ತೀನಪ್ಪ, ಕೆಳಗ್ ಕುಂದ್ರಿ ಅಣ್ಣ. ನೀವು ಮುಂದದಿರಲ್ಲ ಐದು ಮಂದಿ T shirt white T shirts ಶರ್ಟ್ನ್ಯಾರ ನೀವು ಕೂತ್ರ ಅವರು ಕುಂದಿರ್ತಾರ ಹಿಂದ. ಅಣ್ಣ ಮತ್ತೆ ಈ ಮ- ಇಲ್ಲಿ ತನಕ ಕೇಳಿ ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳತ್ತೀನ. ಅಲ್ಲಿ ಇಲ್ಲಿ ಗಣಮಕ್ಕಳ ಮರ್ಯಾದೆ ಪ್ರಶ್ನೆ ಐತಿ, ಅವ್ರು ಆಸೆ ಮಾಡತ್ತಾರ ನನಗೆ, ನಿಮ್ಮ ಹುಡುಗರು ನಿನ್ ಮಾತು ಕೇಳಂಗಿಲ್ಲತ್ತ.
ಇಲ್ಲ, ನನ್ ಮಾತ್ ಕೇಳ್ತಾ ಪ್ರೀತಿಯ ಅಣ್ಣಂದ್ರು ಕೆಳಗಡೆ ಕೂಡ್ಬೇಕು.
ಏಯ್ ಅವ್ರು ಎಲ್ಲಾರು ಅಣ್ಣ ಅನ್ನಕತ್ತಾರ, ನಾವೇನ್ ಮಠಕ್ಕೆ ಹೋದ ಯಾವ್ದಾರ? ಆ, ನಿಮ್ಮ
ಅವಿ ಪಾಪ ಅವ್ರಿಗೆ ಅಣ್ಣ ಅಂದ್ರ ಅವ್ರದ್ದೇನು ಮಣ್ಣಾಗಿಡ್ಬೇಕನ್ನು
ಆ ಆ ಹೇಳು.
ಆ
ಮನಸ್ಸು ಮನಸ್ಸು.
ಎಂತಾವ್ ಹೈಲೈಟ್ ಮಾಡ್ರಪ್ಪ ನೀವು. ನಿಮಗೂ ಒಮ್ಮೆ ಕ್ಲಾಸ್ ಹೋಗ್ಬೇಕಾಗೈತ್ ನಾವು. Okay, thank you. Sound
ಈಗ ಒಟ್ಟ ಬಂದಾಬಾರ್ದ, ನನ್ನ ಮೂಡ್ ಹಾಪಾಗತ್ತ.
ರಮೇಶ್ ಅದ ನಾಳ. Okay, thank you. ಒಂದ್ ನಿಮಿಷ, ನಮ್ಮ ವೀರು ಬಂದ ವೇದಿಕೆ ಕರ್ಕೊಂಬಂದು. ಅಣ್ಣ ದಯವಿಟ್ಟು ಅಲ್ಲಿ ಕಲಾವಿದರು ಬರಕ್ ದಾರಿ ಮಾಡಿಕೊಡ್ರಿ. ನಮ್ಮ ತಂಡದ ಖ್ಯಾತ janapada ಗಾಯಕರು ನಮ್ಮ ವೀರು ಜಮಖಂಡಿ ಅವರನ್ನ ಅನ್ನುವ ಮೂಲ ಗಾಯಕರು, ಖ್ಯಾತಿಯ ಆತ್ಮೀಯ ಸಹೋದರ ವೀರು ಜಮಖಂಡಿ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ ಸ್ವಲ್ಪ ನಿಧಾನ ಕರ್ಕೊಂಬರ್ರಿ.
ಹಾ ಇಲ್ಲಿ ತಗೋ, ಅಲ್ಲೇ ಮಂದ್ಯಾಗ ಬೀಳಿಸ್ರಿ, ನಡಿತೈತಿ.
ಹೈ
ಅಣ್ತಂಬರ್ದಾರ ಹಿಡ್ಕೊಂತಾರ.
ಅಣ್ಣ ಸ್ವಲ್ಪ ದಾರಿ ಬಿಡ್ರಿ ಅಣ್ಣ, ಬರಕ್ ದಾ- ಅಣ್ಣ ಕರ್ಕೊಂಬರ್ರಿ. ಅಣ್ಣ ಕಮಿಟಿಯರ, ಏ ಅಣ್ಣ ಕರ್ಕೊಂಬರ್ರಿ ಅಣ್ಣ,
ಇಲ್ಲಿ ಹಿಡ್ದೀನಿ.
ದಯವಿಟ್ಟು ದಾರಿ ಮಾಡಿಕೊಡ್ರಿ. ಅದೇ ರೀತಿ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು ಬರತ್ತಾರ, ಅವ್ರಿಗೂ ದಾರಿ ಮಾಡಿಕೊಡ್ರಿ. ಮತ್ತೆ ಆಕಿನೂ ಹಿಂಗ ಎತ್ಕೊಂಡ್ ಬಂದಿರಿ.
ನಮ್ ತಂಗಿನ ಯಾರು ಟಚ್ ಮಾಡುವಂಗಿಲ್ಲ, ಹುಲಿ ಹುಲಿ ಅದ.
ಆ,
Hello hello hello
ಹಾ ಅಣ್ಣ ತಡಿ, ಮೊದಲು ನಮ್ಮ ವೀರು ಮ್ಯಾಗ ಬರ್ಲಿ. ಅಣ್ಣ ಈ ಕಡೆ ಇಳಿಸ್ರಿ. ವೀರು ನಿ- ವೀರು ನನ ನಿನ್ ನನಗ್ ಗೊತ್ತೈತಿ ನಿನಗ್ ಜೀವದಾಗ ಜೀವ ಇಲ್ಲ ಅನ್ನೋದು.
ಎಲ್
ಸ್ಟೇಜಿಗೆ ಬರುತ್ತ ಅವು ಸಮಾಧಾನ ಇಲ್ಲ ಈಗ.
hello hello
hello, ಚಲೋ ಐತಳ, ಚಲೋ ಕೊಟ್ಟಾನೆ ಇವತ್ತ ನೀ ಬಂದಿ ಅಂತ ನೀನು. ಹಾ ತಡಿ, ಅವ ವೇದಿಕೆಗೆ ಬರ್ಲಿ, ಚಲೋ ಮಾಡಿ ಅತ್ತ.
ಹೋಗಿರಿ, ನಡಿತೈತಿ ನಾಳೆ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಮೆಲ್ಕ್ ಮೆಲ್ಕ್ ಮೆಲ್ಕ್. Okay, thank you.
hello hello.
ಇಲ್ಲ ನಾನು ಹೊತ್ಕೋತೀನಿ ಅಂದ್ರ ನಾ ಅಣ್ಣನಕಿನ ವಾಜ್ಯದೀನಿ, ನಾನು ಅಲ್ಲಿ ಎಲ್ಲಾರು ಹೋಗದಾರ ಅನ್ನೋದಕ್ಕೆ ನಾನಾ ವಾದ್ಯ ಅಂದೆ.
ಈ
Okay, thank you. Veeru Jamkhandi ಅವರು ಈಗಾಗಲೇ ವೇದಿಕೆಗೆ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಕ್ ಸ್ಟಾರ್ ಜ್ಯೋತಿ ಗಂಗಾವತಿ ಅವರು ಕೂಡ ಬರ್ತಾರ. Okay, sound.
ಈ ಗೀತೆ ನಂತರ ನಮ್ಮ ವೀರು ಜಮಖಂಡಿ ಅವರು.
ಎಷ್ಟು ಕ್ಯೂಟ್ ಆಗಿ ಬಂದಿ ಅಕ್ಕ.
ಏಕ್ ಬಾರ್ ದೇಖೆ, ಏಕ್ ಬಾರ್ ದೇಖೆಂಗೆ.
ಹಾ ಆ ಎಂತ ಮೊನ್ನೆನೆ ಬಾಡಿ ಬಿಲ್ಡರ್ ಬಿಡಾಗ್ಯಾರ ನಿನ್ ನೋಡಿ, ಇನ್ ಅದೇ ಎಟ್ರದ.
ಆ ಆ ಏಕ್ ಬಾರ್ ದೇಖೆಂಗೆ.
ಹಾ ಓಕೆ, ನಮ್ಮ ತಂಡದ ಗಾಯಕಿ ರಾಕ್ಷರ್ ಜ್ಯೋತಿ ಅವ್ರು ಬಂದಾರ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಆ ನಮ್ ತಂಗಿ ನಮ್ ತಂಗಿ ಬಂದ್ಲು, ಕೂಗೊಡಿರಿ, ಬಾಯ್ ಮಾಡ್ರಿ, ಚೀರಾಡ್ರಿ. ಆ ನಮ್ ತಂಗಿ ಇವತ್ ಲಗುನ ಬಂದ್ಲು, ಚೀರಾಡ್ರಿ, ಬಾಯ್ ಮಾಡ್ರಿ. ಆ ಅವಿ ಅವಿ
ಓಕೆ, ಈಗ ಒಂದು ಕಳೆ ಬಂತು ನಮ್ಮ ಕಲಾ ತಂಡಕ್ಕ.
ಹಾ
ಈಗ ರಾಕ್ಷರ್ ಜ್ಯೋತಿ ಅವರ ಕಂಠ ಸಿರಿಲಿ ಒಂದು ಗೀತೆ ತೆಗೆದುಕೊಂಡು ಬಂದ್ಬಿಡೋಣ, ತಡ ಮಾಡೋದು ಬೇಡ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅವ್ವ ಮೈಲಾರಿ, ನಾವು ನಾಲ್ಕು ಮಂದಿ ಇದೀವಿ ಇವತ್ತು.
ಬಾಬೇ ಇಟ್ಟೋತನ ನಾವ ಕಡದೆ.
ಸಣ್ಣ ತಂಗಿನೂ ಬಂದಾಳ.
ನಾಲ್ಕು ಮಂದಿ ಇರ್ರಿ, ಎಂಟು ಮಂದಿ ಇರ್ರಿ, ಕುರಿ ಎಷ್ಟ್ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗೆ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಆ ಟೆಗರಿ ಆ ಟೆಗರಿಗೆ ಸುಂದ ಮಾಡೋರ್ ನಾವ.
ಏನು ಸುಂದ ಮಾಡ್ತಿ ಮಹಾರಾಷ್ಟ್ರದಾಗ ಒಮ್ಮೆ ಗೊತ್ತಂದ್ರೆ ಸೀದಾ ಅಲ್ಲಿ ಹೋಗ್ಬಿಡ್ತೀವಿ ಊರಾಗ ನೀ.
ಬಾ ತಂಗಿ, ಅನ್ಸದ್ ಬೇಡ ಒಟ್ಟ ಹಂಗ.
ಬರ್ರಿ ಮುಂದೆ ಬರ್ರಿ, ಒಂದ್ ತೊಂದ್ರ ಒಂದ್ ಫ್ರೀ ನೋಡ್ರಿ.
ಬಾ, ಹಾ ಬಾವಿ ನೀನು ಬಾ.
ಹಾ ವೀರು ಜಮಖಂಡಿಗೆ
ಏಯ್! ಆ ರಾಕ್ಷಸರ್ ಜ್ಯೋತಿಗೆ ಏಯ್ ಎಷ್ಟು ಮಿಂಡ್ರಿ ಅದಾವ ಅಯ್ಯೋ. ಹ್ಮ್ ನಿಮ್ ಲವರ್ ಮೇಲೆ ಹಾಣಿಲ್ಲ.
ಅಣ್ಣ ಒಟ್ಟ ಯಾರಕ್ಕೆ ಕೇಳಿಬಿಡ್ರಿ, ಆ ಲವರ್ ಮ್ಯಾಗ ಆನೆ ಹಾಕ್ಲಿ, ಅವ್ರ ರೀತಿ ನಮಗ್ ಸುಖ ಆಗಿಲ್ಲಪ್ಪ, ಸತ್ರ ಸಾಯಿಲ್ಲ ಅವ್ರು.
ಏ
ಅವ್ರ ಸಂಬಂಧ ಬರೀ ಊರ ಬಡ್ಸೋಣದಾಗ್ಯಾವ ನಮ್ ಜೀವನ ಹಿರಿಯರ್ ಕೂಡ.
ಎಷ್ಟು ಅಲ್ಲ ನೋಡಿಲ್ಲ, ನಾವಿದ್ದಲ್ಲೇ ಜೀವನ ರೂಪಿಸ್ಕೊಂಡ್ರಿ ನೋಡ್ರಿ.
ಯಾರು ಹೇಳ್ಯಾರ?
ಒಳ್ಳೊಳ್ಳೆ ಬಟ್ಟೆ ಹಾಕು. ಗಾಬರಿನಾಗ ಏನವ ಯಾಕೋ ಮಾಸ್ತರ
ಅವ ಏನಂತನ ಗೊತ್ತನ ಅಣ್ಣ?
ಈ ಸೈಜ್ ಸಿಗೋದಿಲ್ಲ, ಗಾಡಿ ಹೆಂಗೆ ಸಿಗ್ತಿ?
ಅವೇನಂತ ಗೊತ್ತನ ಕಾಕ?
ಹಾ
ಎಂತೆಂತ ಗಾಡಿ ನೋಡಿ ನೀ ಅಲ್ಲಿ ಯಾಕತ್ತಾನ.
ಹಾ ಓಕೆ,
ಓಕೆ, ಈಗ ರಾಕ್ಷರ್ ಜ್ಯೋತಿ ಅವರ ಕಂಠ ಸಿರಿಲಿ ಒಂದು ಸೊಗಸಾದ ಗೀತೆ ಸೌಂಡ್.
ಸೌಂಡ್ ಅದ್ರ ಜೋಡಿ ನೀನ.